ನಮಸ್ಕಾರ ಸ್ನೇಹಿತರೆ, welcome back to my channel. ಹಿಂದಿನ ವ್ಲಾಗಲ್ಲಿ ಮದುವೆ ಎಲ್ಲ ನೋಡಿದ್ರಿ. ಅದರ ನೆಕ್ಸ್ಟು ಊರಲ್ಲಿ ರಿಸೆಪ್ಷನ್ ಆಗಿತ್ತು ನಮ್ಮ yellapura ದಲ್ಲಿ. ಆಗಿನ ಒಂದು ಸಣ್ಣ ಕ್ಲಿಪ್ಸ್, ಅಲ್ಲಿನ ತುಂಬ ಇನ್ನೂ ರೆಕಾರ್ಡ್ ಮಾಡಲಿಲ್ಲ. ನಾವು ಹೋದ್ಮೇಲೆ ಜಸ್ಟ್ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ ಅಷ್ಟೇ. ಮದುವೆಗೆ ಯಾರು ಬಂದಿರಲಿಲ್ವೋ ಅವರೆಲ್ಲ ಊರಲ್ಲಿ ಇರೋ ನೆಂಟರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದರು ನಮ್ಮೂರಲ್ಲಿ yellapura ದಲ್ಲಿ. ಇವಾಗ ಇಲ್ಲಿ ರಿಸೆಪ್ಷನ್ ಅಷ್ಟೇ. ಇದಾದ ನಂತರ ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಊಟ ಮಾಡಿಕೊಂಡು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅವತ್ತು ತುಂಬ ಮಳೆ ಕೂಡ ಇತ್ತು ಊರಲ್ಲಿ, ಆದರೂ ಕೂಡ ನಾವು ಕೂಡ ಹೋಗಿ ಅಟೆಂಡ್ ಮಾಡಿ ಬಂದ್ವಿ. ರಿಸೆಪ್ಷನ್ಗೆ ಹೋದಾಗ ನನ್ನ ಫ್ರೆಂಡ್ ಅವರ ಅಣ್ಣ ಹಾಗೆ ಚಿಕ್ಕಮ್ಮ ಎಲ್ಲರೂ ಕೂಡ ಸಿಕ್ಕಿದ್ರು. ನನ್ನ ಫ್ರೆಂಡ್ ಮತ್ತು ಅವರಮ್ಮ ಮದುವೆಗೆ ಇಲ್ಲಿ ಬೆಂಗಳೂರಲ್ಲೇ ಬಂದಿದ್ದರು. ಬಟ್ ಅವರ ಅಣ್ಣ ಚಿಕ್ಕಮ್ಮ ಎಲ್ಲರೂ ಕೂಡ ಅಲ್ಲಿ ರಿಸೆಪ್ಷನ್ಗೆ ನಮ್ಮ ಊರಲ್ಲಿ ಬಂದಿದ್ದರು. ಅವರ ಜೊತೆ ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡಿಕೊಂಡೆ. ಇದಾದ ನಂತರ ಮತ್ತೊಂದು 2 ಡೇಸ್ ನಾನು ಯಾವುದೇ ವ್ಲಾಗ್ ಮಾಡಲಿಲ್ಲ. ಆ್ಯಕ್ಚುಲಿ ಊರಲ್ಲಿ ಎಲ್ರಿಗೂ ಕೂಡ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು. ಹಾಗಾಗಿ ಯಾವುದೇ ವೀಡಿಯೋಸ್ ಎಲ್ಲ ಈ ಸಲ ಏನೂ ಮಾಡಲಿಲ್ಲ. ಅದರ ನೆಕ್ಸ್ಟ್ ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಆವಾಗಿಂದ ವೀಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, welcome back to my channel Manyaskannadavlog ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆನೆ ಅಮ್ಮನ ಮನೆಗೆ ಬಂದು ರೀಚ್ ಆದೆ. ಬೆಳಗ್ಗೆಯಿಂದ ಏನೂ ವಿಡಿಯೋ ಮಾಡಿರಲಿಲ್ಲ. ಇವಾಗ ಈವ್ನಿಂಗ್ ಅಂದರೆ ಸಂಜೆ ಆಲ್ಮೋಸ್ಟ್ ಆಗಿದೆ, 6:30 ಆಗಿದೆ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಹೊರಗಡೆ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತ. ಆ್ಯಕ್ಚುಲಿ ನಾನು ಊರಿಗೆ ಬಂದಾಗಿಂದ ಇಷ್ಟೊಂದು ಜೋರಾಗಿ ಮಳೆ ಬಂದಿರಲಿಲ್ಲ. ಬಟ್ ಇವತ್ತು ಅಮ್ಮನ ಮನೆಗೆ ಬಂದೆ, ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ನೀವೇ ನೋಡ್ತಾ ಇರ್ಬೋದು, ನೀರು ಕೂಡ ಹರಿತಾ ಇದೆ ಅಲ್ಲಿ. ಇಲ್ಲಿ ಕಡುಬು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸನಂಗೆ ಕಡುಬೆ ಬೇಕಂತ ಇವತ್ತು ತಿನ್ನೋದಕ್ಕೆ. ಹಾಗಾಗಿ ಕಡುಬು ಮಾಡುವಂತ ಎಲೆ ಕೊಯ್ಕೊಂಡು ಬಂದಾಗಿಲ್ಲ. ಹಾಗಾಗಿ ಅದರ ಆಲ್ಟರ್ನೇಟಿವ್ ಆಗಿ ಬಾಳೆ ಎಲೆಯನ್ನ ಇವಾಗ ಕಟ್ ಮಾಡಿ ಕಟ್ ಮಾಡಿ ಇಡ್ತಾ ಇದ್ದಾರೆ. ನಾನು ಆಲ್ರೆಡಿ ಹಲಸಿನ ಹಣ್ಣನ್ನೆಲ್ಲ ಬಿಡಿಸಿ ಇಟ್ಟಿದ್ದೀನಿ, ಅದರಿಂದ ಕಡುಬು ಮಾಡೋದು ಇವಾಗ. ಇಲ್ಲಿ ಸನ ಆರ್ಡರ್ ಮಾಡ್ತಾ ಇದ್ದಾಳೆ, ಹೋಟೆಲಲ್ಲೆಲ್ಲ ಆರ್ಡರ್ ಮಾಡೋ ಥರ ನನಗೆ ಇವಾಗ ಇದು ಬೇಕು ಅದು ಬೇಕು ಅಂತ ಇಲ್ಲಿ ಅಜ್ಜಿ ಹತ್ರ ಆರ್ಡರ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಅಮ್ಮ ಇಷ್ಟು ಮಳೆ ಮಧ್ಯದಲ್ಲಿ ಹೋಗಿ ಬಾಳೆ ಎಲ್ಲ ಕಟ್ ಮಾಡ್ಕೊಂಡು ಬಂದು ಹಲಸಿನ ಹಣ್ಣಿನ ಕಡುಬಿಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಇವಾಗ ಜಸ್ಟ್ ಹಲಸಿನ ಹಣ್ಣು ಬಿಡಿಸಿಟ್ಟಿದ್ದೀನಿ, ಬೇಕಾದಷ್ಟು ಬಿಡಿಸ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಜಾಸ್ತಿ ಹಣ್ಣಾಗಿರೋ ಪಾರ್ಟ್ ಆಗಿತ್ತು, ಬಿದ್ದ ಮೇಲಿಂದ ಕೊಯ್ದಾಗ ಬಿದ್ದಿರೋದ್ರಿಂದ ಸ್ವಲ್ಪ ಜಜ್ಜಿದೆ, ಹಾಗಾಗಿ ಇದಿಷ್ಟನ್ನ ಬಿಟ್ಟಿದ್ದೀನಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬರ್ತಾ ಇದೆ ಇವಾಗ, ಅದ್ರ ಸೌಂಡೇ ಕೇಳಿಸ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ನೋಡಿ ನಮ್ಮನೆ ಬೆಕ್ಕು ಕುತ್ಕೊಂಡಿದೆ, ಹೊರಗಡೆ ಮಳೆ ಬೀಳ್ತಾ ಇರೋದ್ರಿಂದ ಬೆಚ್ಚಿಗೆ ಮನೆ ಒಳಗಡೆ ಕೂತ್ಕೊಂಡಿದೆ. ಇಲ್ಲಿ ಹಲಸಿನ ಹಣ್ಣು ಕೂಡ ಬಿಡಿಸಿ ಇಟ್ಟಿದ್ದೀನಿ, ಇದನ್ನ ಇವಾಗ ಪೇಸ್ಟ್ ಮಾಡಬೇಕು.
ನಾವು ಕಡುಬು ಮಾಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡಿದ್ವಿ. ಅದಾದಮೇಲೆ ರಾತ್ರಿ ಒಂದು 7:30 ಹೊತ್ತಿಗೆ ನನ್ನ ಅಣ್ಣ ಬಂದ, ಪಾನಿಪುರಿ ಮಾಡೋಣ ಅಂತ ಅಂದ. ಹಾಗಾಗಿ ಇಲ್ಲೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಪಾನಿಪುರಿ ಪಾರ್ಟಿ ಮಾಡ್ತಾಯಿದ್ದೀವಿ. ಅಣ್ಣ, ನಾನು, ನನ್ನ ಅಮ್ಮ, ಅಪ್ಪ, ಸನ ಇಷ್ಟೇ ಜನ ಎಲ್ಲರೂ ಸೇರಿ ಪಾನಿಪುರಿ ಪಾರ್ಟಿ ಮಾಡ್ತಾಯಿದ್ದೀವಿ. ಅದರ ನಂತರ ಇದು ಫಿಕ್ಸ್ ಆಗಿದ್ದು, ತುಂಬ ಲೇಟ್ ಕೂಡ ಆಗಿತ್ತು. 7:30 ನಂತರ ಒಂದು 8, 8:30 ಆಗಿತ್ತು ಇವಾಗ ಪಾರ್ಟಿ ಮಾಡಬೇಕಿದ್ರೆ. ಇದಾದ ನಂತರ ಊಟ ಮಾಡೋ ಯಾವುದೇ ಇಚ್ಛೆ ಕೂಡ ಇರಲಿಲ್ಲ, ಇದೇ ಫುಲ್ಲಾಗೋಗಿತ್ತು.
ಇದೆಲ್ಲ ಆದ ನಂತರ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇವಾಗ ಕಡುಬು ರೆಡಿಯಾಗಿದೆ. ಆ್ಯಕ್ಚುಲಿ ರಾತ್ರಿಯೇ ಬೇಯಿಸಿದ್ವಿ, ಬಟ್ ರಾತ್ರಿ ಪಾನಿಪುರಿ ಮಾಡಿರೋದ್ರಿಂದ ತಿಂದಿರಲಿಲ್ಲ. ಇವಾಗ ಓಪನ್ ಮಾಡ್ಕೊಂಡು ತಿಂತಾ ಇದ್ದೀವಿ. ಬೆಳಗ್ಗೆ ಟಿಫನ್ ಕೂಡ ತಿಂತಾರೆ ಇದನ್ನು. ಅದು ಕಡುಬಿನ ಎಲೆನಲ್ಲೇ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಅದರ ಆಲ್ಟರ್ನೇಟಿವ್ ಆಗಿ ಬಾಳೆ ಎಲೆನಲ್ಲೇ ಮಾಡಿದ್ದೀವಿ. ನೋಡಿ, ಕಡುಬು ರೆಡಿಯಾಗಿದೆ. ಸೊ ಹಲಸಿನ ಹಣ್ಣಿನ ಕಡುಬು ಮತ್ತು ತುಪ್ಪದ ಜೊತೆ ಇವತ್ತಿನ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಅಕ್ಕಿ ರೊಟ್ಟಿ ಕೂಡ ಇದೆ, ಬಟ್ ಇದನ್ನು ತಿನ್ನೋಣ ಅಂತ ನಾನು ಇದನ್ನು ತಿಂತಾ ಇದ್ದೀನಿ.
ಇದಾದ ಒಂದು ವಾರದ ನಂತರ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬಕ್ಕೆ ಹಣ್ಣು ಕೂಡ ಆಗಿತ್ತು ನಮ್ಮ ಮನೇಲಿ. ಅದನ್ನು ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅಷ್ಟೊಂದು ಸ್ವೀಟಾಗಿರಲಿಲ್ಲ. ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿ ಬಿಡಿಸಿ ಅದರ ಜಾಮ್ ಥರ ಮಾಡಿ ಇಟ್ಕೊಂಡ್ರೆ ಬೇಕಾದಾಗೆಲ್ಲ ಮುಳ್ಕ ಮಾಡ್ಬೋದು ಯಾವಾಗ ಬೇಕಿದ್ರು ಅಂತ ಅದನ್ನು ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಇವಾಗ ಅದನ್ನೆಲ್ಲ ಕಟ್ ಮಾಡಿ ಬಿಡಿಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದನ್ನು ನಾವು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಬೆಲ್ಲದ ಜೊತೆ ಅದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಕಾಯಿಸಿ ಇಟ್ಟರೆ ತುಂಬ ದಿನ ಇರುತ್ತೆ. ಅದನ್ನು ನಾವು ಯಾವಾಗ ಬೇಕೋ ಆವಾಗ ಮುಳ್ಕ ಬೇಕಿದ್ದರೂ ಮಾಡ್ಬೋದು ಅಥವಾ ದೋಸೆ ಬೇಕಿದ್ದರೂ ಮಾಡ್ಬೋದು. ಇವಾಗ ಇದನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ನಾನು ಒಂದಷ್ಟನ್ನು ಬೆಂಗಳೂರಿಗೆ ಕೂಡ ತೊಗೊಂಡು ಹೋಗೋಣ, ಅಲ್ಲಿ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಟರೆ ಇರುತ್ತೆ ಅಂತ ಕಾಯಿಸ್ತಾ ಇದ್ದೀನಿ. ಇವಾಗ ಕಾಸಿ ಎಲ್ಲ ಆದ ನಂತರ ಅದನ್ನೇ ಯೂಸ್ ಮಾಡಿಕೊಂಡು ಮುಳ್ಕ ಕೂಡ ಇವತ್ತು ಮಾಡೋಣ ಅಂತ ಡಿಸೈಡ್ ಮಾಡಿ ಮುಳ್ಕ ಮಾಡ್ತಾ ಇದ್ದೀನಿ. ಹೊರಗಡೆ ಮಳೆ ಕೂಡ ಬರ್ತಾ ಇದೆ ಇವಾಗ ರಾತ್ರಿ ಟೈಮು. ಹಾಗೆಯೇ ಒಂದು ಮುಳ್ಕ ಕೂಡ ತಿನ್ನೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಇದರೊಂದಿಗೆ ನಾನು ಇವತ್ತಿನ ಒಂದು ಸಣ್ಣ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.